Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನನ್ನ ವಾಯ್ಸ್ ಜೋರಾಗಿ ಕೇಳಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, because ಸಿಕ್ಕಾಬಟ್ಟೆ ಇವತ್ತು ಗಾಳಿ, ಮಳೆ ಅಂತೂ ಇಲ್ಲ ಬೆಳಗ್ಗೆಯಿಂದ. ಇವತ್ತಿಂದ ಏನೋ ಮಳೆ ಚೇಂಜ್ ಅಂತೆ. ಅದು ಯಾವುದೋ ಮಳೆ, ಯಾವ್ದು ಮಮ್ಮಿ ಮಳೆ? ಪುಷ್ಯ, ಯಾವುದೋ ಪುಷ್ಯ ಮಳೆ ಅಂತೆ. ಮಮ್ಮಿ ಅಂತ ಇದ್ರು, ಮಳೆಗೂ ಗೊತ್ತಾಗುತ್ತೆ ಇವತ್ತು ಚೇಂಜ್ ಆಗಿದೆ ಅಂತ. ನೋಡು, ಇವತ್ತು ಮಳೆ ಇಲ್ಲ, ಬರೀ ಸಿಕ್ಕಾಬಟ್ಟೆ ಗಾಳಿ ಅಂತ. ನಾವು ಬೆಳಗ್ಗೆಯಿಂದ ಹೊರಗಡೆ ಹೋಗೋಣ ಹೋಗೋಣ ಅಂದ್ಕೊಂಡು ಹೋಗೋಕ್ಕೆ ಆಗಲಿಲ್ಲ. ವೇಣುಗೋಪಾಲ ಸ್ವಾಮಿ ಟೆಂಪಲ್ ಹತ್ರ ಈ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ. ಅಂದರೆ KRS back water ಅಂತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಪ್ರಮೋದ್ ಅವರು ಇಷ್ಟೊತ್ತವರೆಗೂ ವರ್ಕ್ ಮಾಡಿದ್ರು. ನಾನು ಕೊನೆಗೆ ಬೇಡಿ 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 ಇವಾಗ ಹೊರಟಿದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಪಮ್ಮಿ?
ಅಲ್ಲಿಗೆ ಹೋಗೋಣ ನಡಿ.
ಲೇಟ್ ಆಗಿಬಿಡುತ್ತೆ ಎಷ್ಟು ಇಷ್ಟೊತ್ತಿನಲ್ಲಿ ಹೋದರು. ಏನಿದ್ರು ಅಲ್ಲಿಗೆ ಒಂದು 12 ಓ ಕ್ಲಾಕ್ ಹಂಗೆ ಹೋದರೆ ಚೆಂದ. ಇಷ್ಟೊತ್ತಿನಲ್ಲಿ ಬೇಡ ಬೇಡ ಬೇಡ.
ಎಗ್ ರೈಸ್ ತಿನ್ಕೊ ಬರ್ಬೋದಲ್ಲ.
ಬೂಕನ್ ಕೆರೆ ಅಂದರೆ ನೋಡಿ ಗೈಸ್, ಬೇಕು ಹೋಗೋಣ ಹೋಗೋಣ ಅಂತ. KR ನಗರ
ಅಲ್ಲಿ ಎಗ್ ರೈಸ್ ಕೇಳ್ತಿಯಲ್ಲ ಅಲ್ಲಿ.
ಬೇಡ. ಅದಕ್ಕೆ ಇವಾಗ ಸುಮ್ಮನೆ ಹಂಗೆ KR ನಗರ ಹೋಗಿ ಸುತ್ತಾಡಿಕೊಂಡು, ಅಪ್ಪುಗೆ ಸೋಮವಾರ ಬ್ಲೂ ಡೇ, ಬ್ಲೂ ಡೇಗೆ ಅವನಿಗೆ ಬ್ಲೂ ಡ್ರೆಸ್ ತಗೊಂಡು ಹೊಸ ಬಟ್ಟೆ ತಗೊಂಡು ಅಪ್ಪುಗೆ. ಗಾಳಿ ಅಪ್ಪು ನಡಿ. ಸೊ ಎಸ್ ಗೈಸ್, ತುಂಬ ದಿನದಿಂದ ನಾನು ಹೇಳೇ ಇರಲಿಲ್ಲ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕಾಣ್ತಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ತುಂಬ ದಿನಗಳೇ ಆಗೋಯ್ತು, ಹೇಳೇ ಇರಲಿಲ್ಲ ಗೈಸ್ ನಾನು. ಎಸ್ ಗೈಸ್, ಇವಾಗ ಏನಿಲ್ಲ, KR ನಗರ ಹೋಗ್ತೀವಿ, ಹಂಗೆ ಸುತ್ತಾಡಿಕೊಂಡು ಬರ್ತೀವಿ ಅಷ್ಟೇ, ಇನ್ನೇನು ಇಲ್ಲ.
ಇಲ್ಲಾಂದ್ರೆ ಇವರು ಬರ್ತಾರೆ ಕೇಳು.
ಯಾರು?
ಇದಕ್ಕೆ ಹೋಗೋಣ, ಯಾವ್ದಾದ್ರು ದೊಡ್ಡದು ಇದೆಯಲ್ಲ ಆಂಜನೇಯ ಸ್ವಾಮಿ ಅಲ್ಲಿ.
ಯಾವ ದೊಡ್ಡದು?
ದೊಡ್ಡದು ಆಂಜನೇಯ ಸ್ಟ್ಯಾಚು.
ಆರ್ಡರ್ ಆನ್ ಸ್ಟಾಕ್ ಇಲ್ಲ ಅದು.
ಚುಂಚನಕಟ್ಟೆ ಕಣೆ.
ಅಮ್ಮ, ಚುಂಚನಕಟ್ಟೆಗೆ ಹೋಗ್ಬಿಟ್ಟು ಬರೋಣ. ಯಾರು ಶೋಭನ್ ಕರೀಲಾ?
ಹಾಂ.
ಏನು ಚುಂಚನಕಟ್ಟೆ ಚೆನ್ನಾಗಿದೆ ಮಮ್ಮಿ, ಒಂದು ರೀಲ್ಸ್ ಮಾಡ್ಕೊ. ಯಾಕೆ ನೀತು ಹೋಗಿರ್ಲಿಲ್ವಾ? ನೀತು ಇವಾಗ ರೀಸೆಂಟಾಗಿ ಒಂದು ವಾರದಿಂದ ಹೋಗ್ಬಿಟ್ಟು ಬಂದ್ಲು. ಅಲ್ಲಿಗೆ ಒಳಗಡೆ ಬಿಡಲ್ಲ, ದೇವಸ್ಥಾನದ ಹತ್ರ ಬಿಡ್ತಾರೆ. ನಮ್ಮ ಮಮ್ಮಿ ನೋಡಿ ಕಳೆ ಕೀಳ್ತಾವ್ರೆ. ಚಳಿಗೂ ಅದಕ್ಕೂ ಗೈಸ್ ಸ್ನಾನನೇ ಮಾಡೋಕ್ಕಾಗ್ತಾಯಿಲ್ಲ. ಹೋದ್ರೂ ನಾನು ದೇವಸ್ಥಾನದ ಒಳಗಡೆ ಹೋಗಲ್ಲ, ಹಂಗೆ ಫಾಲ್ಸ್ ನೋಡಿಕೊಂಡು ಹಾಗೆ ವಿಡಿಯೋ ಮಾಡ್ಕೊಂಡು ಬರ್ತೀನಿ ಅಷ್ಟೇ. ನಾನು ನೋಡ್ರೆ ಚೂಡಿದಾರ್ ಹಾಕಿದ್ದೀನಿ ಇವತ್ತು.
ಆ್ಯಂಡ್ ಇನ್ನೊಂದು ವಾರದಲ್ಲಿ ಗುಡ್ ನ್ಯೂಸ್ ಹೇಳ್ತೀನಿ ಅಂತ ಹೇಳಿದ್ದೆ ನಾನು. ಕಮೆಂಟ್ ಮಾಡ್ತಾಯಿದ್ರಿ, ಯಾವಾಗ ಹೇಳ್ತೀರಾ, ಬೇಗ ಹೇಳಿ, ಆ ಗುಡ್ ನ್ಯೂಸ್ ಏನು, ನಾವು ಕಾಯ್ತಾ ಇದ್ದೀವಿ ಎಕ್ಸೈಟಲ್ಲಿ ಅಂತ ಕೇಳ್ತಾ ಇದ್ರಿ. ಸೊ ಆದಷ್ಟು ಬೇಗ, ನನಗೂ ಕಾಯ್ಸೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಪಕ್ಕ ನೆಕ್ಸ್ಟ್ ವೀಕಲ್ಲಿ ನಾನು ಒಂದು ವಾರ ಫಿಕ್ಸ್ ಮಾಡಿಕೊಂಡು ಹೇಳೋಣ ಅಂತ ಕಂಪ್ಲೀಟಾಗಿ ಡಿಸೈಡ್ ಆಗಿದ್ದೀನಿ. I hope ಆ ಗುಡ್ ನ್ಯೂಸ್ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತ. ಮಮ್ಮಿ, ನಮ್ಮ ಫ್ಯಾಮಿಲಿಗೆ, ಅಂದರೆ ಇವರು ನನ್ನ ಫ್ಯಾಮಿಲಿಗೆ ಆ ಗುಡ್ ನ್ಯೂಸ್ ಇಷ್ಟ ಆಗುತ್ತೆ ಆಗಲ್ವ? ನಾನು ಹೇಳ್ತೀನಲ್ಲ ಅದು ಆಗುತ್ತಾ?
ಮಾಡು.
ಪಕ್ಕ ಆಗುತ್ತಂತೆ ಗೈಸ್, ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತಂತೆ ಆ ಗುಡ್ ನ್ಯೂಸು. ಸೊ ನೋಡೋಣ ನೋಡೋಣ ಅಪ್ಪೋ, ಯಾರ ಮನೆಗೆ ಹೋಗ್ಬೇಕು ಅಪ್ಪೋ?
ಓಪನ್ ಮಾಡು.
ಶವ. ಅವಳು ವೀಡಿಯೋನೇ ನೋಡಿಲ್ಲ ಗೈಸ್. ಬಿಂದು ಅವ್ರು ಫೋನ್ ಮಾಡ್ಬಿಟ್ಟು ಹೇಳಿದ್ರಂತೆ, ನಿಮ್ಮ ಮನೆ ವಿಡಿಯೋದಲ್ಲಿ ಐತಿ ನೀವೇ ಇಲ್ವಲ್ಲ ಅಂತ. ಇವಾಗ ನಾವು ಚುಂಚನಕಟ್ಟೆಗೆ ಹೋಗಿ ಆಮೇಲೆ ಅವ್ರ ಮನೆಗೆ ಹೋಗಿ ಅವಳು ನೋಡಿಕೊಂಡು ಮಾತಾಡಿಸ್ಕೊಂಡು ಸ್ವಲ್ಪ KR ನಗರದಲ್ಲಿ ಸುತ್ತಾಡ್ಕೊಂಡು ಬರ್ತೀವಿ. ಅವಳಂದ್ಲು ಬರೋಕ್ಕಾಗಲ್ಲ, ಅವ್ರದ್ದು ಹೋಟೆಲ್ ಇದೆಯಲ್ಲ, ಸೊ ಕೆಲಸ ಇದೆ ಅವಳಿಗೆ. ಅವಳಿಗೆ ಸಡನ್ನಾಗಿ ಹೇಳಿದ್ರೆ ಆಗಲ್ಲ, ನೆನ್ನೆನಾದರೂ ಹೇಳಿದ್ರೆ ಅಟ್ಲೀಸ್ಟ್ ಅವಳು ಬರ್ತಾಯಿದ್ಲು. ಅದಕ್ಕೆ ನಾವೇ ಹೋಗ್ತಾ ಇದ್ದೀವಿ. ನೋಡೋಣ ಹೆಂಗೆ ಬಂದಿದೆ ನೀರು ಅಂತ. ಆನ್ the way ಹೋಗ್ತಾ ಇಲ್ಲಿ ನೀರು ಬಂದಿರೋದು ನಾನು ನೋಡೇ ಇರಲಿಲ್ಲ. ಆ್ಯಂಡ್ ಆ ಕಡೆಯಿಂದ ಬರುವಾಗ ನಾನು ವಿಡಿಯೋ ಮಾಡ್ಕೊಂಡಿರಲಿಲ್ಲ, ಅಷ್ಟು ಅಬ್ಸರ್ವ್ ಮಾಡೇ ಇರಲಿಲ್ಲ. ಇವತ್ತು ನೋಡಿದಾಗ ಫುಲ್ ಎಷ್ಟೊಂದು ನೀರು ಬಂದಿದೆ ಅಲ್ವಾ ಅಂತ ಅಂದ್ಕೊಳ್ತಾ ಇದ್ದೆ. ಇದನ್ನು ನಾವು ಹಳೆ ಎಡತೋರೆ ಅಂತೀವಿ. ನಮ್ಮ KR ನಗರನ ಇನ್ನೊಂದು ಹೆಸರಲ್ಲಿ ಹಳೆ ಎಡತೋರೆ ಅಂತ ನಾವು ಕರಿತೀವಿ. ಸೊ ಫೈನಲಿ ನಾವು ಇವಾಗ ಚುಂಚನಕಟ್ಟೆಗೆ ರೀಚ್ ಆದ್ವಿ. ನಾನು ಸ್ವಲ್ಪ ಒಂದು 5 ಸೆಕೆಂಡ್ ಆ ನೀರದ್ದು ರಭಸ ಬರ್ತಾ ಇದೆಯಲ್ಲ, ಆ ಸೌಂಡನ್ನ ಕೇಳಿಸ್ಕೊಳ್ಳಿ ಅಂದ್ಬಿಟ್ಟು ಒಂದು 5 ಸೆಕೆಂಡ್ ಹಂಗೆ ಹಾಕಿದ್ದೆ. ಎಷ್ಟು ಜೋರಾಗಿ ಬರ್ತಾ ಇದೆ ಅಲ್ವಾ ಗೈಸ್, ನೋಡೋಕ್ಕೇ ಅಷ್ಟು ಸಕ್ಕತ್ತಾಗಿ ಕಾಣ್ತಾ ಇತ್ತು. ನಾನು ಯಾವುದೇ ರೀತಿ ಸ್ಲೋಮೋ ಮಾಡಿಲ್ಲ, ನಾರ್ಮಲಾಗಿ ವೀಡಿಯೋ ಮಾಡಿರೋದು. ನಾನು ಹೇಳ್ತಾ ಇದ್ದೆ ಪ್ರಮೋದ್ ಅವ್ರಿಗೆ, ಆ ನೀರು ನಮಗೆ ಹಾರಿದರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ ಅಂತ. ಏನೋ ಒಂಥರ ಒಂದು ಕಾಲು ಗಂಟೆ ಅಲ್ಲೇ ನಿಂತ್ಕೊಂಡು ನಾವು ಕಣ್ ತುಂಬಿಸ್ಕೋತಾ ಇದ್ವಿ, ಅಷ್ಟು ಚೆನ್ನಾಗಿತ್ತು. ನೀರು ಕಡಿಮೆ ಇದ್ದಾಗ ನೋಡೋದಕ್ಕೂ ಇವಾಗ ನೋಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಆ್ಯಂಡ್ ಸಿಕ್ಕಾಪಟ್ಟೆ ಜನ ಗೈಸ್, ಫುಲ್ ಜಾತ್ರೆ ಥರನೇ ಕಟ್ಕೊಂಡ್ಬಿಟ್ಟಿದ್ದಾರೆ, ಅಷ್ಟು ಜನ. ಶನಿವಾರ ಬೇರೆ ಹೋಗಿದ್ದೀವಿ, ಇನ್ನು ಕೇಳೋಂಗೆ ಇಲ್ಲ, ಅಷ್ಟು ಜನ ಇದ್ದರು. ಆ್ಯಂಡ್ ನಮಗೆ ಕಾರ್ ಪಾರ್ಕಿಂಗು ಸಿಗ್ತಾ ಇರಲಿಲ್ಲ, ಹೆಂಗೋ ಮಾಡಿ ಪಾರ್ಕ್ ಮಾಡಿ ಫೈನಲಿ ಬಂದಿದ್ದೀವಿ ನೋಡೋಕೆ ಅಂತ.
ಏನೊಬ್ಬರು ಖಾಲಿ ಮಾಡೋದೇ ತಡ ಜಾಗನ ಇನ್ನೊಬ್ಬರು ಓಡಿ ಬಂದು ಇಟ್ಕೋತಾರೆ. ಈಗ ನಾವು ಹೋದ್ಮೇಲೆ ಇನ್ನೊಬ್ಬರು ರಿಸರ್ವೇಷನ್ ಮಾಡ್ಕೊಂಡಿದ್ದಾರೆ ಅಂತಾರಲ್ಲ, ಆ ಥರ ನಡೀತಾ ಇತ್ತು. ನನಗೇನೋ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಆ್ಯಂಡ್ ಕೆಳಗಡೆ ನಾನು ಅಸ್ಟ್ರಾಲಜರ್ದು ಒಂದು ಡಿಸ್ಪ್ಲೇ ಆಗ್ತಿದೆ, ನೋಡ್ತಾ ಇರ್ಬೋದು ನೀವು. ನೀವು ಅಂದ್ಕೊಂಡಿರ್ತೀರ ಅದೇ ಎಲ್ಲೋ ಯೂಟ್ಯೂಬಿಂದ ಬಂದಿರುತ್ತೆ ಅಂತ, ಖಂಡಿತವಾಗ್ಲೂ ಇಲ್ಲ. ಅದು ನಾನೇ ಪಾಪಪ್ನ ಹಾಕಿರೋದು. ಏನಕ್ಕೆ ಅಂದರೆ ಅವರು 24 ಗಂಟೆಯಲ್ಲಿ ಏನೇ ಸಮಸ್ಯೆ ಇದ್ದರೂ ಮಾಟ ಕೂಟ ಅಥವಾ ಏನಾದರೂ ವ್ಯವಹಾರದಲ್ಲಿ ಸಮಸ್ಯೆ ಇದ್ದರೆ 24 ಗಂಟೆಯಲ್ಲಿ ಪರಿಹಾರನ ಮಾಡಿಕೊಡ್ತಾರೆ. ಬೇಕಾದರೆ ನೀವು ಕೆಳಗಡೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಪರಿಹಾರನ ತಗೋಬೋದು. ಆ್ಯಂಡ್ ಅಪ್ಪು ಗೇಮ್ನ ಆಡ್ತೀನಿ ಅಂತ ಹೇಳ್ತಾ ಇದ್ದ. ಅದಕ್ಕೆ ಅಲ್ಲಿ ಪಾರ್ಕ್ ಥರ ಚಿಕ್ಕದಾಗಿ ಮಾಡಿದರು, ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಇವತ್ತು ನನಗೆ ಯಾರೆಲ್ಲ ಮಾತಾಡ್ಸಿದ್ರಿ ಎಲ್ಲರಿಗೂ thank you so much. And ತುಂಬ ಖುಷಿ ಆಯಿತು. ನಂಗೆ ಜಾಸ್ತಿ ಮೈಸೂರು ಕಡೆ ಬ್ಯಾಂಗ್ಳೂರು ಕಡೆಯೇ ಫಾಲೋವರ್ಸ್ ಇದ್ದಾರೆ ಅಂದ್ಕೊಂಡೆ, ನಮ್ಮೂರ ಸೈಡೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದಾರೆ ಅಂತ ತುಂಬ ಖುಷಿ ಆಯಿತು. Thank you ಎಲ್ಲರಿಗೂ. ಇದು ಇವಾಗ ಒಂದು 2 ಇಯರ್ಸಲ್ಲಿ ಸ್ಟ್ಯಾಚುನ ಪ್ರತಿಷ್ಠಾಪನೆ ಮಾಡಿದ್ದು ಇದು. ತುಂಬ ಜನ ಇದನ್ನು ನೋಡೋಕ್ಕೆ ಅಂತಲೇ ಬರ್ತಾರೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಜನ ಫೋಟೋ ತೆಗೆಸ್ಕೊತಾ ಇದ್ದಾರೆ ಅಂತ. ಶನಿವಾರ ಬೇರೆ ಇತ್ತಲ್ಲ, ಅದಕ್ಕೆ ತುಂಬ ಜನ ಇದ್ದರು. ಮತ್ತು ಪಾರ್ಕಿಗೆ ಬಂದ್ವಿ ಈಗ ಅಪ್ಪುನ ಕರ್ಕೊಂಡು. ಹೇಳ್ಬೇಕಂದ್ರೆ ಈ ಪಾರ್ಕಲ್ಲಿ ಚಿಕ್ಕ ಮಕ್ಳಿಗಿಂತ ದೊಡ್ಡವರೇನೆ ಆಟ ಆಡ್ತಾ ಇರೋದೇ ಜಾಸ್ತಿ. ಪ್ರಮೋದ್ ಹಂಗೂ ಅಪ್ಪು ಗೇಮ್ ಆಡಬೇಕು ಅಂತಿದ್ದ. ಅಲ್ಲಿ ಏನು ದೊಡ್ಡ ದೊಡ್ಡ ಹುಡುಗೀರೆಲ್ಲ ಗೇಮ್ ಆಡ್ತಾ ಇದ್ದಾರೆ. ಚಿಕ್ಕ ಮಕ್ಳಿಗೆ ಮಾಡಿದ್ಮೇಲೆ ಅದು ಚಿಕ್ಕ ಮಕ್ಳಿಗೆ ಅಲ್ವಾ. ಈಗ ನೀವು ಬಸ್ಸಲ್ಲಿ ಹೋಗುವಾಗ ನಿಮಗೆ ಸೀಟ್ ಇರುತ್ತೆ, ನೀವು ಟಿಕೆಟ್ ತೊಗೊಂಡಿರ್ತೀರ. ಮಕ್ಕಳು ಕೂತಿದ್ರೆ ಎದ್ದೇಳಿಸ್ಬಿಟ್ಟು ನೀವು ಕೂತ್ಕೋತೀರಲ್ವ, ಹಾಗೇನೆ ಇದೂ. ಮಕ್ಕಳು ಆಟಾಡೋಕ್ಕೆ ಅಂತ ತುಂಬ ಇಷ್ಟಪಟ್ಟು ಬಂದಿರ್ತಾರೆ. ಅಲ್ಲಿ ದೊಡ್ಡ ದೊಡ್ಡವ್ರು ಆಟ ಆಡುವಾಗ ಮಕ್ಳಿಗೆ ಬೇಜಾರಾಗುತ್ತೆ. ಅಪ್ಪುನೂ ಆಟ ಆಡಬೇಕು ಅಂದ ಪ್ರಮೋದ್ಗೆ ಬೇಜಾರಾಗ್ಬಿಟ್ಟು, ಅಪ್ಪು ಇದು ಚಿಕ್ಕವ್ರು ಆಟ ಆಡೋದಲ್ಲ ಅಪ್ಪು, ಎಲ್ಲ ದೊಡ್ಡ ದೊಡ್ಡವ್ರು ಆಟ ಆಡೋದು ಬಾ ಅಂದರು. ಅವರೆಲ್ಲ ಮುಖನ ಒಂಥರ ಮಾಡ್ಕೊಂಬಿಟ್ರು. ಮಕ್ಳಿಗೆ ಮಾಡಿರೋದನ್ನ ಮಕ್ಕಳೇ ಆಟ ಆಡಲಿ, ದೊಡ್ಡವರು ಅದನ್ನು ಆಟ ಆಡಿ ಮುರಿದಾಕಿದ್ರೆ ವೇಸ್ಟು, ನಮ್ಮ ಭಾರನ ತಡೆಯಲ್ಲ. ಅದು ಮಕ್ಕಳು ವೆಯ್ಟಿಗೆ ಅಂತಲೇ ಮಾಡಿರ್ತಾರೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಯಾರಾದರೂ ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಆಟ ಆಡ್ತಿದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇವಾಗ ಅಪ್ಪು ಎಲ್ಲೋದರೂ ಅಷ್ಟೇ, ಅವನು ಎತ್ಕೊಳ್ಳೇಬೇಕು, ನಡೆಯೋದೇ ಇಲ್ಲ ಅಂತಲೇ. ನನ್ನಂತೂ ಎತ್ಕೊ ಅಂತ ಹೇಳಲ್ಲ, ನಾನು ಎತ್ಕೊಳ್ಳೋದು ಇಲ್ಲ ಅಂತ ಗೊತ್ತು ಅವನಿಗೆ. ನನ್ನ ಜೊತೆ ಬಂದರೆ ನಡ್ಕೊಂಬರ್ತಾನೆ, ಪ್ರಮೋದ್ ಇದ್ದರೆ ಅವ್ನು ಎತ್ಕೊಳ್ಳೇಬೇಕು. ಆಮೇಲೆ ಶೋಭಾ ಫೋನ್ ಮಾಡಿದ್ಲು. ಆ್ಯಕ್ಚುಲಿ ನಾನು ಆನ್ the way ಬರ್ತಾಯಿದ್ದೀನಿ ಅಂದೆ. ಅವಳು ನೋಡಿದ್ರೆ ಫುಲ್ಲು ಆಲ್ರೆಡಿ ವೇಲ್ ಗೀಲ್ ಹಾಕ್ಕೊಂಡು ಈಚೆ ನಿಂತ್ಕೊಂಡ್ಬಿಟ್ಟಿದ್ದಾಳೆ. ಪ್ರಮೋದ್ ಬಂದರೆ ಅವಳಿಗೇನೋ ಒಂಥರ, ಓ ಅಣ್ಣ ಬರ್ತಾರೆ ಫುಲ್ ರೆಸ್ಪೆಕ್ಟ್ ಅನ್ನೋ ಥರ ಅವಳು ಈಚೆನೇ ನಿಂತಿದ್ಲು, ಫುಲ್ ನಗ್ತಾ ಅವಳೆ. ಆಲ್ಮೋಸ್ಟ್ ಒಂದು 4 ಮಂತ್ಸೇ ಆಗಿತ್ತು ಅನಿಸುತ್ತೆ ನಾನು ಬಂದೇ ಇಲ್ಲ. ನಾನು ಯಾರ ಮನೆಗೂ ಅಷ್ಟು ಹೋಗ್ತಾನೆ ಇರಲಿಲ್ಲ. ನಾನು ಹೇಳ್ತಾ ಇದ್ದೆ, ನೀನೇ ನೋಡೋಕೆ ಬರಬೇಕು, ನಾನೇ ಬಂದೆ ಅಂದ್ಕೊಂಡು ಹೇಳ್ತಾ ಇದ್ದೆ. ಅಪ್ಪು ಎಲ್ಲೋದ, ನಿನ್ನ ಮಗನ ಎಲ್ಲಿ ಕಳಿಸ್ಬಿಟ್ಟೆ ಅಂತ ಕೇಳ್ತಾ ಇದ್ದೀನಿ. ಅದಕ್ಕೆ ಅವಳು ಅವನು ನೀರು ನೋಡೋಕೆ ಹೋಗಿದ್ದಾನೆ ಹಳೆ ಎಡ್ತವ್ರಿಗೆ ಅಂತ ಹೇಳ್ತಾ ಇದ್ಲು. ಅಪ್ಪುನ ಕರ್ಕೊಂಡೋಗಿ ಇವಾಗ ಏನೆಲ್ಲ ತಿಂಡಿ ಕೊಡ್ತಾಳೆ ನೋಡಿ. ಹುಚ್ಚಿ ಥರ ಆಗೋಗಿದ್ದೀನಿ ನಾನು.
ಪೂಜೆ ಮಾಡಿ. ಅಪ್ಪು.
ಏನೇನೇನು ತೆಕ್ಕೊಡ್ತಾಳೆ ಈಗ ನೋಡಿ. ಲೇ, ಅಪ್ಪು ಕೊಡ್ತೀಯ ಇಲ್ವೋ, ನನ್ನ ಮಗಂಗೆ ಕೊಡ್ತೀಯಲ್ಲ ಎಲ್ಲ ನೀನು?
ಇಲ್ಲಿ ಅವನ್ ಬೇರೆ ಇಲ್ಲ, ಇವನ್ ಬೇರೆ ಇಲ್ಲ.
ಇದು ಚಾರ್ಜರ್ ಇಸ್ಕೋ, ಚಾರ್ಜರ್.
ಕೇಕ್.
ಏ, ಅದಕ್ಕೆ ಕಣೆ ಅವನು ಇಲ್ಲಿಗೆ ಬರೋಣ ಅನ್ನೋದು, ನೀನೇನೇನು ಕೊಡ್ತೀಯ ಅಂತ.
ಹೌದಾ?
ಚಾರ್ಜರ್ ಇಲ್ಲೇ ಇಟ್ಟವಳು ನೋಡು.
ಬರ್ರಿ ನಡೀರಿ.
ಅಪ್ಪುಗೆ ಅವಳೇನೆ ಕೂತ್ಕೊಂಡು ಹಾರಿಸಿ ಹಾರಿಸಿ ಹಾಲನ್ನ ಕುಡಿಸ್ತಾ ಇದ್ಲು. ಇವ್ರ ಮನೆಗೆ ಬಂದರೆ ಏನೊಂಥರ ದೊಡ್ಡ ಲೋಟದಲ್ಲಿ ಕೊಟ್ಬಿಡ್ತಾಳೆ ಗೈಸ್ ಹಾಲನ್ನ. ಕುಡಿಯೋಕ್ಕಾಗಬಾರ್ದು ನನಗೆ ಪ್ರಮೋದ್ಗೆ, ಹಂಗೆ ಕೊಟ್ಬಿಡ್ತಾಳೆ. ಇದು ಕುಡ್ದಾದ್ಮೇಲೆ ಬೇರೆ ಏನು ತಿನ್ನೋಕ್ಕಾಗಬಾರ್ದು, ಹಂಗೆ ಮಾಡಾಕ್ಬಿಡ್ತಾಳೆ. ಮತ್ತು ಏನೇನು ತಿಂಡಿ ಐತಿ ಎಲ್ಲ ಇಟ್ಬಿಡ್ತಾಳೆ. ಆಮೇಲೆ ಅಡುಗೆ ಮಾಡ್ತಾವ್ರೆ, ಇರಪ್ಪ ಇರಪ್ಪ ಊಟ ಮಾಡ್ಕೊಂಡು ಹೋಗಪ್ಪ ಅಂತಿದ್ಲು ನಮಗೆ. ನಾನು ಬೇಡ ಅಂದ್ಕೊಂಡು ಹಾಗೆ ಸಿಟಿಗೆ ಹೋಗ್ತಾ ಇದ್ದೀವಿ ಇವಾಗ. ಎಸ್ ಗೈಸ್, ಇವಾಗ ನಾವು ಸಿಟಿಗೆ ಹೋಗ್ತಾ ಇದ್ದೀವಿ. ಇವಳು ಫೋನ್ ತೊಗೋಬೇಕಂತೆ ಅವ್ರ ಅಣ್ಣಂಗೆ. ಹಂಗೆ ತಗೊಂಡು ಸುತ್ತಾಡ್ಕೊಂಡು ಎಲ್ಲ ಡ್ರಾಪ್ ಮಾಡ್ಬಿಟ್ಟು ಆಮೇಲೆ ಹೋಗ್ತೀವಿ. ಆ್ಯಂಡ್ ತುಂಬ ದಿನನೇ ಆಯಿತು ಅಲ್ವಾ ಕೆ ಆರ್ ನಗರ ನಾನು ಅಷ್ಟು ಸುತ್ತಾಡ್ತಾನೆ ಇಲ್ಲ. ಅದಕ್ಕೆ ಇವತ್ತೊಂದು ರೌಂಡ್ ಹಾಕೊಂಡು ಹಂಗೆ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಏನಾರು ಹೇಳಮ್ಮ.
ಏನು ಇಲ್ಲ ಕಣಮ್ಮ, ತುಂಬಾ ಖುಷಿ ಆಯ್ತು ನೀವು ಬಂದಿದ್ದು.
ಅಂದರೆ ಇದೇ ಫಸ್ಟ್ ಟೈಮು ತುಂಬ ಮಾತಾಡಿ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾ ಇರೋದು ನಾವು. ಆ್ಯಂಡ್ ಆಂಟಿ ಜೊತೆನೂ ಮಾತಾಡೋಕ್ಕಾಗಿರಲಿಲ್ಲ. ಸೊ ಅದೆಲ್ಲ ಮಾತಾಡ್ಕೊಂಡು ಆರಾಮಾಗಿ ಹೋಗ್ತಾ ಇದ್ದೀವಿ.
ತುಂಬಾ ಖುಷಿ ಆಯ್ತು ನೀವು ಬಂದ್ಮೇಲೆ.
ಗಾಳಿ ಬರಬೇಕು ಸಾಕು.
ಹಾಗೂ ನಾನು ಅವ್ರ ಮನೇಲಿ ಊಟ ಮಾಡಲಿಲ್ಲ ಅಂದ್ಬಿಟ್ಟು ಅವಳು ಅಂಗೋಶ್ರೀ ಹೋಟ್ಲು ಕರ್ಕೊಂಡು ಬಂದ್ಲು. ನಮ್ಮೂರಲ್ಲಿ ಇದೇ ಗೈಸ್ ಫೇಮಸ್ ಹೋಟೆಲ್ಲು, ಅಷ್ಟೊಂದು ಚೆನ್ನಾಗಿರೋದು ಯಾವುದೂ ಇಲ್ಲ. ಇಲ್ಲಿಗೇನೆ ಎಷ್ಟೋ ಜನ ಬ್ಯಾಂಗ್ಳೂರು ಮೈಸೂರಿಂದೆಲ್ಲ ಹುಡಿಕೊಂಡು ಬರ್ತಾರೆ. ಇಲ್ಲಿ ದೋಸೆ ಮತ್ತು ಚಟ್ನಿ ತುಂಬ ಫೇಮಸ್ಸು. ನಾನು ಇಲ್ಲಿಗೆ ಬಂದರೆ ಯಾವಾಗಲೂ ತೊಗೊಳ್ಳೋದು ಬೆಣ್ಣೆ ಸಾದನ್ನ ತೊಗೋತೀನಿ. ಎಲ್ಲರೂ ಸಿಂಗಲ್ ಸಿಂಗಲ್ ತೊಗೊಂಡ್ವಿ, ಯಾಕಂದರೆ ಹಾಲು ಅದು ಸಿಕ್ಕಾಪಟ್ಟೆ ಜಾಸ್ತಿ ಆಗೋಗಿತ್ತು. ಅವಳು ಹೇಳಿದ್ರೆ ಕೇಳಲ್ಲ. ಆ್ಯಂಡ್ ಅದಾದಮೇಲೆ ಫ್ರೂಟ್ಸ್ ತಿನ್ನಪ್ಪ ನೀನು, ಸಣ್ಣ ಆಗೋಗ್ಬಿಟ್ಟಿದ್ಯಾ ಕಣಪ್ಪ ಅಂದ್ಬಿಟ್ಟು ಎಲ್ಲ ಥರ ಫ್ರೂಟ್ಸ್ನ ಹಾಕಿಸ್ತಾ ಇದ್ದಾಳೆ. ಆಮೇಲೆ ಹಣ ಚೆನ್ನಾಗಿದೆಯಾ, ಹಣ್ಣು ಚೆನ್ನಾಗಿರೋದು ಹಾಕಿ ನಮ್ಮ ಹುಡುಗಿಗೆ ಅಂದ್ಬಿಟ್ಟು ಆ್ಯಪಲೆಲ್ಲ ಇಟ್ಕೊಂಡು ನೋಡಿ ಮಿಕ್ಸಲ್ಲಿ ಫ್ರೂಟ್ಸ್ನ ತೊಗೊಟ್ಲು. ಬೇಡ ಅಂದರೂ ಕೇಳಲ್ಲ ಅವಳು ಹಂಗೇನೆ. ಅದಾದಮೇಲೆ ಅಪ್ಪುಗೆ ಬಾ ಮಗನೇ ನಿಂಗೆ ಏನಾದರೂ ಕೊಡಿಸ್ತೀನಿ ಅಂದ್ಬಿಟ್ಟು ಏನು ಬೇಕಾದ್ರೂ ತಗೋ, ಆಗ ಅದೇ ತಗೋ, ಅದು ತಗೋ, ಇದು ತಗೋ, ಎಲ್ಲನೂ ಕೊಡಿಸ್ತಾ ಇದ್ದಾಳೆ. ಬೇಡ ಬೇಡ ಅಂದರು. ಅದಕ್ಕೆ ನಾನು ಬೇಡ, ಅದೊಂದೇ ಸಾಕು ಅಂದ್ಬಿಟ್ಟು ಹೇಳ್ದೆ. ಅವ್ರ ಮನೆಗೆ ಬಂದ್ವಿ. ಅವಳದು ನಾರ್ಮಲ್, ಅವಳು ಏನೇನು ಪ್ಯಾಕ್ ಮಾಡಬೇಕು ಅದನ್ನು ಪ್ಯಾಕ್ ಮಾಡಿಕೊಡ್ತಾಳೆ. ಆಂಟಿನೂ ತಿನ್ನು, ಕಣ್ಗೊಳ್ಳೇದು ಸೊಪ್ಪು ಅಂತ ಹೇಳ್ತಾಯಿದ್ರು. ಸರಿ ಆಂಟಿ ಆಯಿತು ಅಂದೆ. ಅಪ್ಪುನೂ ನಾವು ಬರೋಷ್ಟರಲ್ಲಿ ಬಂದು ಗೇಮ್ ಆಡ್ಕೊಂಡು ಕೂತಿದ್ದ. ನಮಗೂ ಟೈಮ್ ಆಗುತ್ತೆ, ಆಲ್ರೆಡಿ 8 ಗಂಟೆ ಆಗೋಗಿತ್ತು ಅಲ್ಲೇ. ಸರಿ ಆಯಿತು ಹೊರಡ್ತೀವಿ ಅಂದ್ಬಿಟ್ಟು ನಾನು ಅರಿಶಿನ ಕುಂಕುಮ ತೊಗೊಂಡು ಮನೆ ಕಡೆ ಹೊರಟ್ವಿ. ಅವಳು ಟೈಮ್ ನೋಡಿಕೊಂಡು ನಾನು ಮನೆಗೆ ರೀಚ್ ಆದಮೇಲೆ ಮತ್ತೆ ಫೋನ್ ಮಾಡಿದ್ಲು, ಹೋದಾ, ಎಷ್ಟು ಗಂಟೆಗೆ ಹೋದೆ, ಯಾವಾಗ ಹೋದೆ ಅಂದ್ಕೊಂಡು. ನನ್ನ ಮನೆಗೆ ಕಾಲಿಡ್ತೀನಿ ಗೈಸ್, ಆವಾಗಲೇ ಕರೆಕ್ಟಾಗಿ ಫೋನ್ ಮಾಡ್ತಾಳೆ. ಅದು ಹೆಂಗೆ ಗೊತ್ತಾಗುತ್ತೋ ನನಗಂತೂ ಗೊತ್ತಿಲ್ಲ. ಇವರಿಬ್ಬರಂತೂ ಫುಲ್ ಪಾರ್ಟ್ನರಾಗಿ ಮೊಬೈಲ್ನೇ ನೋಡ್ತಾಯಿದ್ರು. ಅಪ್ಪು ಬಾರೋ ಅಂದ್ರೂ ಅವ್ನು ಎದ್ದೇ ಬರ್ತಾ ಇರಲಿಲ್ಲ. ಆ ಶೋಭನ್ ಮಗ ಹೈಟ್ ಕಡಿಮೆ, ಬಟ್ ಅವನು ಏಜಲ್ಲಿ ದೊಡ್ಡವನು, 2 ಮಂತ್ಸ್ ಏನೋ ದೊಡ್ಡವನು. ಅಪ್ಪು 2 ಮಂತ್ಸು ಚಿಕ್ಕವನು. ಅದಾದಮೇಲೆ ನಾವು ಹೊರಡ್ತಾ ಇದ್ವಿ. ಅಪ್ಪು ಅವಳಿಗೆ ರೇಗಿಸ್ತಾ ಇದ್ದ, ಅದನ್ನು ಮ್ಯೂಟ್ ಮಾಡ್ತೀನಿ ನಾನು ಹಾಕಲ್ಲ ಅಂತ. ಶೋಭಂಗಂದೆ, ಯಾಕಪ್ಪ ಹಂಗೆ ಅಲ್ವಾ ಇರೋದು, ಹಿಂಗೆ ಅಲ್ವಾ ಇರೋದು ಅಂದ್ಕೊಂಡು ಹೇಳ್ತಾ ಇದ್ಲು. ಫೈನಲಿ ಅವ್ರ ಮನೆಯಿಂದ ನಾವು ಹೊರಟ್ವಿ. ಅವಳು ಇನ್ನೂ ಇರು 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 ಅಂತಿದ್ಲು. ಬಾ ಹೇಳಿ ಅರ್ಶಿನ ಕುಂಕುಮ ತೊಗೊಂಡು ಅಪ್ಪು ಹೆಂಗೆ ನಾನು ನಿನ್ನ ಫ್ರೆಂಡ್ಗೆ ಅಂದಿದ್ದು ಅಂದ್ಕೊಂಡು ಹೇಳ್ತಾ ಇದ್ದ. ಮನೆಗೆ ಬಂದ ತಕ್ಷಣ ಒಂದು ಪಾರ್ಸಲ್ ಬಂದಿತ್ತು, ಅದನ್ನು ಅನ್ಬಾಕ್ಸ್ ಮಾಡಬೇಕಿತ್ತು. ಅವನು ವೆಯ್ಟ್ ಮಾಡ್ತಾ ಇದ್ದ. ಇದು ಶೋಭಾ ತಗೊಟ್ಟಿದ್ದು ಗನ್ನು. ಇಲ್ಲಿ ನಮ್ಮ ಮಮ್ಮಿ ನಾವು ಬಂದಮೇಲೆ ಅನ್ಬಾಕ್ಸ್ ಮಾಡೋಣ ಅಂತ ಮಾಡಿರಲಿಲ್ಲ. ಅವನು ತುಂಬ ದಿನದಿಂದ ಕೇಳ್ತಾ ಇದ್ದ ನನಗೆ ಸ್ಕೇಟಿಂಗ್ ಬೇಕು ಅಂತ. ನಾನಂತೂ ಕೊಡಿಸಿರ್ಲಿಲ್ಲ. ಇಷ್ಟು ಚಿಕ್ಕ ವಯಸ್ಸಿಗೆ ಏನಕ್ಕೆ, ಆಮೇಲೆ ಬಿದ್ದಿದ್ದು ಮೂಳೆ ಏನಾದರೂ ಏಟ್ ಮಾಡ್ಕೊಂಡ್ಬಿಡ್ತಾನೆ ಅಂದ್ಬಿಟ್ಟು ಕೊಡಿಸಿರ್ಲಿಲ್ಲ. ಕೊನೆಗೆ ಅವನು ಲಾಸ್ಟ್ ವೀಕ್ ಊರಿಗೆ ಬಂದಾಗ ನಮ್ಮ ಮಮ್ಮಿ ಕೈಲಿ ಬುಕ್ ಮಾಡಿಸ್ಕೊಂಡಿದ್ದಾನೆ. ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. I think ಇದು ಫ್ಲಿಪ್ಕಾರ್ಟಲ್ಲೇನೋ ಬುಕ್ ಮಾಡಿರೋದು. 500 ರುಪೀಸ್ ಏನೋ ಇದೆ. ಬೇಕಾದರೆ ಚೆಕ್ ಮಾಡಿ, ನಿಮ್ಗೆ ಯಾರಾದರೂ ಬೇಕಿದ್ದರೆ. ದೊಡ್ಡವರು ಯೂಸ್ ಮಾಡ್ಬೋದು, ಚಿಕ್ಕ ಮಕ್ಕಳು ಯೂಸ್ ಮಾಡ್ಬೋದು. ದೊಡ್ಡದು ಚಿಕ್ಕದು ಆರಾಮಾಗಿ ಮಾಡ್ಕೋಬೋದು, ಅಡ್ಜಸ್ಟೇಬಲ್ ಇದೆ. ಇವಾಗ ಅನ್ಬಾಕ್ಸ್ ಮಾಡ್ತಾ ಇದ್ದಾರೆ ನಮ್ಮ ಮಮ್ಮಿ. ಅದು ಸ್ವಲ್ಪ ವೆಯ್ಟೇ ಇದೆ. ಅವನು ಹೇಳಿದ್ರು ಕೇಳಲ್ಲ, ಹಾಕ್ಕೊಂಡು ಹಾಕ್ಕೊಂಡು ಆಲ್ರೆಡಿ ಬಿದ್ದಿದ್ದಾನೆ ಇಲ್ಲಿ. ಇಲ್ಲೇನೋ ಸ್ವಲ್ಪ ಇನ್ನೂ ಮನೆ ರೆಡಿಯಾಗಿಲ್ಲ, ಹಳ್ಳದ ಇಡ್ಕ ಇದೆ, ಜೊರ್ರಂತ ಹೋಗಲ್ಲ. ಇನ್ನು ನಮ್ಮ ಮೈಸೂರಲ್ಲಂತೂ ಫುಲ್ ಅದು ಟೈಲ್ಸ್ ಆಗಿರೋದ್ರಿಂದ ಫುಲ್ಲು ಜಾರೇ ಬಿಡುತ್ತೆ. ಹೆಂಗೆ ಬಿದ್ದು ಏನು ಏಟ್ ಮಾಡ್ಕೋತಾನೋ ಅನ್ನೋದೇ ಭಯ. ನಾನಂತೂ ಮೈಸೂರಿಗೆ ತೊಗೊಂಡೋದ್ರೆ ಖಂಡಿತ ಔಸಿಡ್ತೀನಿ, ಅವನಿಗಂತೂ ಕೊಡಲ್ಲ ನಾನು. ಇವಾಗ ಊಟ ಮಾಡಿ ಮಲ್ಕೋಬೇಕು, ಇನ್ನೇನು ಕೆಲಸ ಇಲ್ಲ ಇವಾಗ.
ಎಷ್ಟು ಹೊಟ್ಟೆ ಉರ್ಸ್ತದೆ ಉಣ್ಣಕ್ಕೆ.
ಅಪ್ಪು ಊಟ ಮಾಡ್ತಾ ಇಲ್ಲ, ನಮ್ಮ ಮಮ್ಮಿ ಬೈತಾ ಇದ್ದಾರೆ. ಆವಾಗಿಂದ ಹಸಿ ಮುಗಿಸ್ಕೊತಾ ಇಲ್ಲ ಅಪ್ಪು. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಬಿದ್ದಾ?
ಇಷ್ಟು ಅಗ್ಲಾಗಿತ್ತು ಕಾಣಿಸ್ಬೇಕು ನೋಡ್ಬೇಕಿತ್ತು.
ಆ್ಯಂಡ್ ಫಾಲ್ಸ್ ಎಲ್ಲ ನಿಮಗೂ ಇಷ್ಟ ಆಗಿದೆ, ಒಂದ್ಸಲ ಚುಂಚನಕಟ್ಟೆನ ವಿಸಿಟ್ ಮಾಡಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye, love you.